ಮೆಥೋಡಿಸ್ಟ್ ಚರ್ಚ್ನಲ್ಲಿ 2026ನೇ ಸಾಲಿನ ಪೂರ್ಣಾಂಗಿಗಳ ಸ್ವೀಕಾರ ಆರಾಧನೆ ಕಾರ್ಯಕ್ರಮ. ಕೋಲಾರ ನಗರದ ಮೆಥೋಡಿಸ್ಟ್ ಚರ್ಚ್ನಲ್ಲಿ 2026ನೇ ಸಾಲಿನ ಪೂರ್ಣಾಂಗಿಗಳ ಸ್ವೀಕಾರದ ಆರಾಧನೆ ಕಾರ್ಯಕ್ರಮ ಭಾನುವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಮೊದಲಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖಾಂತರ ಚರ್ಚ್ಗೆ ಆಗಮಿಸಿದರು. ನಂತರ ಬೆಂಗಳೂರಿನಿಂದ ಆಗಮಿಸಿದ್ದ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಅವರು ಸುಮಾರು 55ಕ್ಕೂ ಹೆಚ್ಚು ಮಂದಿಗೆ ಮೆಥೋಡಿಸ್ಟ್ ಚರ್ಚ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪೂರ್ಣ ಪ್ರಮಾಣದ ಸದಸ್ಯತ್ವ ನೀಡಿ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ದೀಕ್ಷೆ ನೀಡಿದ್ದಾರೆ. ಇನ್ನು ಮುಂದೆ ಅವರೆಲ್ಲರೂ ಚರ್ಚ್ನ ಪೂರ್ಣ ಪ್ರಮಾಣದ ಸದಸ್ಯತ್ವ ಪಡೆದಿದ್ದು, ಚರ್ಚ್ನಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಅವರು ಭಾಗವಹಿಸಲು ಅರ್ಹತೆ ಪಡೆದಿರುತ್ತಾರೆ. ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ಪೂರ್ಣಾಂಗಿಗಳಾಗಿ ಸ್ವೀಕಾರ ಪಡೆದವರು ಮದುವೆಯಾಗುವುದಕ್ಕೂ ಒಂದು ಅರ್ಹತೆ ಪಡೆದಂತಾಗುತ್ತದೆ. ಅಲ್ಲದೆ ಚರ್ಚ್ನ ಕಮಿಟಿ ಸದಸ್ಯತ್ವವನ್ನು ಸಹ ಪಡೆಯಬಹುದಾಗಿರುತ್ತದೆ. ಇದನ್ನು 12 ವರ್ಷ ಮೇಲ್ಪಟ್ಟವರನ್ನು ಮಾತ್ರ ಪೂರ್ಣಾಂಗಿಗಳಾಗಿ ಸ್ವೀಕಾರ ಮಾಡಲಾಗುತ್ತದೆ. ಇನ್ನು ಕಾರ್ಯಕ್ರಮದ ಬಳಿಕ ಮಾತನಾಡಿದ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ರವರು, ಇಂದು ಮೆಥೋಡಿಸ್ಟ್ ಚರ್ಚ್ನಲ್ಲಿ ನಡೆದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರೂ ಬಹಳ ಉತ್ಸುಕತೆಯಿಂದ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಮುಂದಿನ ದಿನಗಳಲ್ಲಿ ಚರ್ಚ್ನ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಹಲವು ಯೋಜನೆಗಳನ್ನು ರೂಪಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಈ ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸನ್ನ ಧರ್ಮಾಧ್ಯಕ್ಷನಾಗಿ ಈ ಕೋಲಾರ್ ಒಂದು ನಮ್ಮ ಮೆಥಡಿಸ್ಟ್ ಸಭೆಗೆ ನಾನು ವಿಸಿಟ್ ಮಾಡುವಂಥ ಭಾಗ್ಯ ನಮ್ಮ ತಂದೆಯಾದ ದೇವರು ನಮಗೆ ಒದಗಿಸಿಕೊಟ್ಟಿದ್ದಕ್ಕಾಗಿ ಆತನಿಗೆ ಉಪಕಾರ ಸಲ್ಲಿಸ್ತೇನೆ. ಮತ್ತು ಇಲ್ಲಿರುವಂಥ ಸಭೆಗಳು, ಇಲ್ಲಿರುವಂಥ ಇನ್ಸ್ಟಿಟ್ಯೂಷನ್ಸ್ಗಳು ನೋಡಿ ನಾನು ದೇವರನ್ನು ಕೊಂಡಾಡ್ತೇನೆ. ಮತ್ತು ಬರುವ ದಿವಸಗಳಲ್ಲಿ ನಾವು ಒಂದು ವಿಶೇಷವಾದ ರೀತಿಯಲ್ಲಿ ಈ ಕೋಲಾರ ಡಿಸ್ಟ್ರಿಕ್ಟ್ನಲ್ಲಿ ಒಂದು ಡೆವಲಪ್ಮೆಂಟನ್ನು ಮಾಡುವಂಥ ಒಂದು ಯೋಜನೆಯನ್ನು ಕೂಡ ನಾವು ಹಾಕಿಕೊಂಡಿದ್ದೇವೆ. ಮತ್ತು ಇಲ್ಲಿರುವಂಥ ನಮ್ಮ ಸಭೆಯ ಜನರು ಬಹಳ ಒಂದು ಉತ್ಸುಕತೆಯಿಂದ, ಒಂದು ಐಕ್ಯತೆಯಿಂದ ಒಂದು ದೊಡ್ಡ ಒಂದು ಸಮಾರಂಭ ಇವತ್ತು ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಉಪಕಾರ ಹೇಳ್ತೇನೆ. ಅವರು ಹಾಕಿಕೊಂಡಂಥ ಎಲ್ಲ ಯೋಜನೆಗಳನ್ನು ದೇವರು ಆಶೀರ್ವದಿಸಲಿ. ಇಲ್ಲಿರುವಂಥ ನಮ್ಮ ಸ್ಕೂಲ್ಸ್ಗಳು ಮತ್ತು ನಮ್ಮ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗಳು ಕೂಡ ದೇವರು ಆಶೀರ್ವದಿಸಲಿ. ಇನ್ನೊಂದು ಆವರ್ತಿ ಇವತ್ತು ನಮಗೆ ಸಹಕರಿಸಿದಂಥ ಎಲ್ಲ ನಿಮ್ಮ ಪ್ರಿಯರಿಗೆ ನಾನು ಹೃದಯಪೂರ್ವಕವಾಗಿ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ ಪರವಾಗಿ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸುವಂತನಾಗಿದ್ದೇನೆ. Thank you.